ಅವ್ರು ಕರ್ಸ್ಬಿಟ್ಟು ಇಲ್ಲೊಂದು ಇದ್ದಿದ್ದು ಇದು ಕೊಡ್ಸ್ಬಿಡೋಣ ಬಿಡಿ ಸರ್.
ಇದು ಕರ್ನಾಟಕ ರಾಜ್ಯದಲ್ಲಿ ಹೃದಯ ಭಾಗದಲ್ಲಿರುವಂತಹ ಬೆಂಗಳೂರು ಪಕ್ಕದಲ್ಲಿ ಬೆಂಗಳೂರಿಗೆ ಸೇರಿರುವಂತಹ ನಗರದಲ್ಲಿ ಈ ರೀತಿ ಅನ್ಯಾಯಗಳು ನಡೀತಾ ಇದ್ರೆ ಕಾನೂನು ಕೈ ಕಟ್ಕೊಂಡು ಕೂತ್ಕೊಳ್ಳುವಂತಹ ಪರಿಸ್ಥಿತಿ.
ರಮೇಶ್ ಚಕ್ರವರ್ತಿ ಸರ್ ಇದ್ದಾರೆ. ಅವ್ರು ಹೇಳ್ದಂಗೆ ನಾವು ಮಾಡ್ತೀವಿ ಅಂತ ಇಲ್ಲೇ
ಕ್ಯಾಲಸನಹಳ್ಳಿ ಗ್ರಾಮದ ಸರ್ವೆ ನಂಬರ್ 71ರಲ್ಲಿ 3 ಎಕರೆ 6 ಗುಂಟೆ ಜಮೀನು ಅಕ್ರಮವಾಗಿ ನೋಂದಣಿ ಕುರಿತು ಜಾಂಬವ ಯುವಸೇನಾ ಕಚೇರಿಯಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ಜಮೀನು ಮಾಲೀಕರು ತಮಗಾಗಿರುವ ಅನ್ಯಾಯದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
ಜಾಂಬವ ಯುವಸೇನೆ ಸಂಘಟನೆ ಕಚೇರಿಗೆ ಬಂದು ಅವ್ರಿಗಾಗಿರುವಂಥ ಅನ್ಯಾಯದ ವಿರುದ್ಧವಾಗಿ ನಮಗೊಂದು ಮನವಿ ಕೊಡ್ತಾರೆ.
ಜಾಂಬವ ಯುವಸೇನೆ ರಾಜ್ಯಾಧ್ಯಕ್ಷ ರಮೇಶ್ ಚಕ್ರವರ್ತಿ ಮಾತನಾಡಿ, ಕ್ಯಾಲಸನಹಳ್ಳಿಯಲ್ಲಿ ಜಮೀನು ಖರೀದಿ ಮಾಡಿರುವ ರಘು ನನ್ನ ಸಮುದಾಯದ ಜನರಿಗೆ ಬರಬೇಕಾದ ಹಣ ನೀಡದೆ ವಂಚನೆ ಮಾಡಿರುತ್ತಾನೆ.
ಈ ರೀತಿ ನಮ್ಗೆ ಅನ್ಯಾಯ ಆಗಿದೆ ಅಂತಂತೇಳಿ, ಯಾವ ರೀತಿ ಅನ್ಯಾಯ ಆಗಿದೆ ಏನಂತಂತೇಳಿ ನಾವೆಲ್ಲ ಪೂರ್ತಿ ದಾಖಲಾತಿಗಳನ್ನೆಲ್ಲ ಪೂರ್ತಿ ನಾವು ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಇದೆ ಸರ್.
ಅವರಿಗೆ ಬರಬೇಕಾದ ಹಣ ನೀಡುವವರೆಗೆ ಅಹೋರಾತ್ರಿ ಧರಣಿ ನಡೆಸುವುದಾಗಿ ಎಚ್ಚರಿಸಿದರು.
ಎಲ್ಲ ದಾಖಲಾತಿಗಳನ್ನ ನಾವು ಪರಿಶೀಲನೆ ಮಾಡಿದಾಗ ಸರಿಸುಮಾರು 1 ಕೋಟಿ ರೂಪಾಯಿ ತನಕ ಅವ್ರಿಗೆ ಕೊಡಬೇಕಾಗಿರೋದು ಮೇಲ್ನೋಟಕ್ಕೆ ನಮಗೆ ಗೊತ್ತಾಗುತ್ತೆ. ಹಾಗಾಗಿ ನಾವು ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳ ಗಮನಕ್ಕೂ ತಂದು ಮತ್ತು ಸರ್ಕಲ್ ಇನ್ಸ್ಪೆಕ್ಟರ್ ಆದಂಥ ಚೇತನ್ ಸರ್ ಅವ್ರ ಗಮನಕ್ಕೂ ತಂದು ಮಾನ್ಯ ಏನು ಈ ಕ್ಷೇತ್ರದ MLA ಸಾಹೇಬರು ಶಾಸಕರಿದ್ದಾರೆ ಬೈರತಿ ಬಸವರಾಜಣ್ಣ ಅವ್ರ ಹತ್ರ ಕೂಡ ನನ್ನ ಸಮುದಾಯದವರು ಹೋಗಿ ಅವ್ರ ಹತ್ರ ಅಳಲು ತೋಡ್ಕೊಂಡಾಗ ಅವರು ಕೂಡ ಇವ್ರಿಗೆ ಸ್ಪಂದಿಸಿ ಕೂಡಲೇ ಅವ್ರಿಗೆ ಹಣವನ್ನು ಬಿಡುಗಡೆ ಮಾಡಿಕೊಟ್ರಪ್ಪ, ಅವ್ರಿಗೆ ಪರಿಹಾರ ಕೊಟ್ಬಿಟ್ರೆ ಅವ್ರದ್ದು ಏನಾಯ್ತು ಅದು ಪರಿಹಾರ ಮಾಡ್ರಿ ಅಂತಂತ ಹೇಳಿದಾಗ ಅವ್ರ ಮಾತಿಗೂ ಕೂಡ ನಾವು ಬೆಲೆ ಕೊಡ್ದಿರೋ ಹಿನ್ನೆಲೆಯಲ್ಲಿ ನಾವು ಜಾಂಬವ ಯುವಸೇನೆ ಸಂಘಟನೆ ವತಿಯಿಂದ ಆ ಸರ್ವೆ ನಂಬರಲ್ಲಿ ಏನು ಕಟ್ಟಡಗಳು ಕಟ್ಕೊಂಡಿದ್ದಾರೆ ಅಕ್ರಮವಾಗಿ ಅವರ ಎಲ್ಲ ಜಮೀನು ಪತ್ರಗಳನ್ನೆಲ್ಲ ಅವ್ರ ಹೆಸರು ಮಾಡಿಕೊಂಡು ಇವರಿಗೆ ದುಡ್ಡುಗಳನ್ನ ಸೆಟಲ್ಮೆಂಟ್ ಮಾಡ್ತೀರಾ ಏನು ಕಟ್ಟಡಗಳು ಕಟ್ಕೊಂಡಿದ್ದಾರೋ ಇವತ್ತು ದಿನದಲ್ಲಿ ಜಾಂಬವ ಯುವಸೇನೆ ಸಂಘಟನೆ ಮಾನ್ಯ.
ನಮ್ಮ ಹೆಸರು ಚಿಕ್ಕಣ್ಣ ಅಂತ.
ಜಮೀನು ಮಾಲೀಕರಾದ ಚಿಕ್ಕಣ್ಣ ಮಾತನಾಡಿ, ರಘು ಎಂಬುವವರು ನನ್ನ ಬಳಿ 3 ಎಕರೆ 6 ಗುಂಟೆ ಜಮೀನು ನೋಂದಣಿ ಮಾಡಿಸಿ 75 ಲಕ್ಷ ರೂಪಾಯಿ ಮಾತ್ರ ನೀಡಿ ತೀರಿ ಹೋಗಿದ್ದಾರೆ.
ನಾವೆಲ್ಲ ಕ್ಯಾಲಸನಹಳ್ಳಿ ಗ್ರಾಮಸ್ಥರು. ನಮ್ಗೆ ರಘು ಅನ್ನೋರು 1987 77ರಲ್ಲಿ 3 ಎಕರೆ 6 ಗುಂಟೆ ಜಮೀನು ಬರ್ಸ್ಕೊತಾರೆ. 1 ಎಕರೆ ಅಂತ ಹೇಳ್ಬಿಟ್ಟು ಬರ್ಸ್ಕೊತಾರೆ.
ನಂತರ ಅವರ ಮಗ ಉಳಿಕೆ ಹಣ ನೀಡದೆ ನಮ್ಮ ಮೇಲೆ ದೌರ್ಜನ್ಯ ನಡೆಸುತ್ತಿದ್ದಾರೆ ಎಂದು ದೂರಿದರು.
54,000 ರೂಪಾಯಿ ತಗೊತಾರೆ. 54,000 ರೂಪಾಯಿ ತಗೊಂಡು ಅದು 10,000 2,000 ಅಂತಂತ ಕೊಟ್ಟು 3 ಎಕರೆ 6 ಗುಂಟೆನೂ ಬರ್ಸ್ಕೊಂಬರ್ತಾರೆ ಸರ್. ಅದೇ ಅದಾದಮೇಲೆ ನಾವು 2017ರಲ್ಲಿ ಸ್ವಾಮಿ ಹಿಂಗೆ ಮಾಡಿದ್ದೀರ ಅಂತ ಹೋಗ್ತೀವಿ. ಇಲ್ಲ ಇರೋ ನಿಮಗೆಲ್ಲ ನಾವು ದುಡ್ಡು ಕೊಟ್ಬಿಡ್ತೀವಿ ಅಂತ ಹೇಳಿ ಅವಾಗ ನಮ್ಮ ಹತ್ರ ಒಂದು MOU ಬರ್ಸ್ಕೊತಾರೆ. ಮುನಾಂಜಿನಪ್ಪನಿಗೆ ಒಂದು 60 ಲಕ್ಷ, ಕೃಷ್ಣಮೂರ್ತಿ ಫ್ಯಾಮಿಲಿಗೆ 1 ಕೋಟಿ ರೂಪಾಯಿ ಬರ್ಸ್ಕೊತಾರೆ ಸರ್. ಬರ್ಸ್ಕೊಂಡಾದಮೇಲೆ ಅವರು ಒಂದು 60-75 ಲಕ್ಷ ಕೊಟ್ಟಿದ್ದಾರೆ. ಅವ್ರು ತೀರೋಗ್ತಾರೆ, ರಘು ಅನ್ನೋರು ತೀರೋಗ್ತಾರೆ ಸುಮಾರು 2 ವರ್ಷಗಳ ಹಿಂದೆ. ತೀರೋದ್ಮೇಲೆ ಅವರ ಮಗ ಸೋಮಶೇಖರು ಮತ್ತು ಶಾಲಿನಿ ಮತ್ತು ರಾಜಲಕ್ಷ್ಮಿ ಅವರು ಒಪ್ಕೊತಾರೆ, ನಾವು ಕೊಡ್ತೀವಿ ನಮ್ಮ ತಂದೆದು ಅಂತ. ಬ್ಯಾಂಕ್ ಸ್ಟೇಟ್ಮೆಂಟ್ ಎತ್ಕೊಂಬನ್ರಿ ಅಂತಾರೆ. ನಾವು ಎತ್ಕೊಂಡು ಹೋಗ್ತೀವಿ. ಅವರು 3 ವರ್ಷದಿಂದ ಇವತ್ತು ನಾಳೆ ಇವತ್ತು ನಾಳೆ ಅಂತ ಹೇಳ್ಕೊಂಡು ಬಂದು ಕೊಡಲೇ ಇಲ್ಲ ಸರ್. ಕೇಳೋಕೆ ಹೋದರೆ ದೌರ್ಜನ್ಯ ಮಾಡ್ತಾರೆ. ನಾವು KAS officer, ನಿಮ್ಮಿಂದ ಏನು ಮಾಡೋಕ್ಕಾಗೋದಿಲ್ಲ, ಏನನ್ನ ಮಾಡ್ಕೊಳ್ರಿ ಅಂತ ಹೇಳಿ.
ನಂತರ ಕೃಷ್ಣಮೂರ್ತಿ ಮಾತನಾಡಿ, ನಮ್ಮ ಪಿತ್ರಾರ್ಜಿತ ಆಸ್ತಿ 3 ಎಕರೆ 6 ಗುಂಟೆ ಜಮೀನನ್ನು ರಘು ಖರೀದಿ ಮಾಡಿ 2017ರಲ್ಲಿ MI ಮಾಡಿಕೊಂಡಿರುತ್ತಾರೆ.
ಸರ್ವೆ ನಂಬರ್ 71ರಲ್ಲಿ ಪಿತ್ರಾರ್ಜಿತ ಆಸ್ತಿ 3 ಎಕರೆ 6 ಗುಂಟೆ ಜಾಗ ಇತ್ತು ನಮ್ಮದು. ಅದರಲ್ಲಿ ನಾವು 1988ರಲ್ಲಿ ನಮ್ಮ ಚಿಕ್ಕಪ್ಪರು ಸೇಲ್ ಮಾಡ್ತಾರೆ.
2019ರಲ್ಲಿ ನಮ್ಮ ಕಡೆಯಿಂದ ಕನ್ಫರ್ಮೇಷನ್ ಡೀಡ್ ಮಾಡಿಸಿಕೊಂಡು ಹಣ ಸರಿಯಾಗಿ ನೀಡದೆ ಮೋಸ ಮಾಡಿರುತ್ತಾರೆ ಎಂದು ಆಪಾದಿಸಿದರು.
ಗೊತ್ತಿಲ್ದಂಗೆ ಸೇಲ್ ಮಾಡಿ ಅವ್ರ ಹತ್ರ ಅಕ್ರಮ ಬರ್ಸ್ಕೊಂಡು ದೌರ್ಜನ್ಯ ಎಸಗಿ 1 ಎಕರೆ ಫಸ್ಟ್ ಬರ್ಸ್ಕೊಂಡು ಅವ್ರ ಹತ್ರ ತಗೊಳ್ತಾರೆ. 1 ಎಕರೆ ತಗೊಂಡಾದ್ಮೇಲೆ ಇನ್ನು 2 ಎಕರೆ ಉಳ್ಕೇಜ್ ಹಂಗೆ ಇರುತ್ತೆ. ಇದು ನೀವು ಸೇಲ್ ಮಾಡ್ಬಿಟ್ಟು ಅಂದ್ಬಿಟ್ಟು ಬರೀ ಅಂತ ದೌರ್ಜನ್ಯದಿಂದ 3 ಎಕರೆ 6 ಗುಂಟೆ ರಿಜಿಸ್ಟ್ರೇಷನ್ ಮಾಡಿಸ್ಕೊಂತಾರೆ. ಅದಾದ್ಮೇಲೆ ನಮ್ಮ ಗಮನ ಚಿಕ್ಕ ಮಕ್ಳಿದ್ರೆ ನಮ್ಗೆ ಗೊತ್ತಿರಲಿಲ್ಲ. ನಮ್ಮ ದೊಡ್ಡಪ್ಪ ಹಾಗೂ ನಮ್ಮ ಚಿಕ್ಕಪ್ಪ ಅವರು ಗೊತ್ತಾದ್ಮೇಲೆ ನಾವೆಲ್ಲ ಬಂದು 2014ರಲ್ಲಿ ಕೇಸ್ ಆದ್ಮೇಲೆ ಕೇಸ್ ಹಾಕಿ ಆಯ್ತು ಅಂತ ಕೇಸ್ ಹೋಗಿ ಇದು ಮಾಡ್ಕೊಂಡಾದ್ಮೇಲೆ ಬಂದು ಮಾತಾಡಿ 1 ಕೋಟಿ ರೂಪಾಯಿ ನಮ್ಗೆ ಕೊಟ್ಟು ಕೃಷ್ಣಮೂರ್ತಿ ಫ್ಯಾಮಿಲಿಗೆ, 60 ಲಕ್ಷ ಆಂಜನಪ್ಪ ಫ್ಯಾಮಿಲಿ ಕೊಡ್ತೀವಿ ಅಂದ್ಬಿಟ್ಟು ಒಪ್ಪಿಗೆ ಪತ್ರ ಬರೆಸಿ ಸುಮಾರು 2017ರಲ್ಲಿ MI ಮಾಡ್ಕೊಡ್ತಾರೆ ನಮಗೆ. MI ಮಾಡ್ಕೊಟ್ಟಾದ್ಮೇಲೆ 2 ವರ್ಷ ಆದ್ಮೇಲೆ 2019ರಲ್ಲಿ ಕೋರ್ಟಿಂದ ಇದು ಮಾಡ್ಕೊಂಡು ಬರೀ ಅಂತ ಹೇಳ್ಬಿಟ್ಟು ಕೋರ್ಟಿಂದ ಬರೀ ಅಂತ ಕಾಂಪ್ಲಿಮೆಂಟರಿ ಅಡ್ವಾನ್ಸ್ ಮಾಡ್ಕೊಂತಾರೆ ನಮ್ಮ ಕಡೆಯಿಂದ, ಇಡೀ ಫ್ಯಾಮಿಲಿ ಕಡೆಯಿಂದ ಒಂದು 2019ರಲ್ಲಿ.
19ರಲ್ಲಿ
ಆದ್ಮೇಲೆ ಅವತ್ತು ನಮ್ಗೆ ಕೊಟ್ಟಿರೋದು ನಮ್ಗೊಂದು 59 ಲಕ್ಷ ನಮಗ್ ಕೊಟ್ಟಿದ್ದು, 50 ಲಕ್ಷ ನಮಗ್ ಕೊಟ್ಟಿದ್ದಾರೆ.
50 ಲಕ್ಷ, 27.
21, 27 ಲಕ್ಷ ಕೊಟ್ಟಿದ್ದಾರೆ. ಅದಾದ್ಮೇಲೆ ನೆಕ್ಸ್ಟ್ ಒಂದ್ಸಲ ಹೋದ್ಮೇಲೆ ನಮ್ಗೊಂದು
ಈ ಸಂದರ್ಭದಲ್ಲಿ ಮುಖಂಡರಾದ ನಾಗೇಶ್, ಕ್ಯಾಲಸನಹಳ್ಳಿ ಗ್ರಾಮಸ್ಥರಾದ ಕೃಷ್ಣಮೂರ್ತಿ, ಮುನಿಯಾಂಜಿನಪ್ಪ, ನಾಗರಾಜ್, ಕಾಂತರಾಜ್, ಮುನಿಯಪ್ಪ, ರಾಮಕೃಷ್ಣ, ಆಂಜಿನಮ್ಮ, ರತ್ನಮ್ಮ ಸೇರಿದಂತೆ ಇತರರು ಹಾಜರಿದ್ದರು.
ಸುಸನ ಇದು ಮೀಡಿಯಾ ಒಳ್ಳೆ ಇದು ಪೂರ್ತಿ.